ನಮ್ಮ ಪಾಲಿಗೆ ಇತ್ತು ನಾವು ಮಾಳಿಂಗರಾಯ ಹೌದು ಮುಂಡಾಸ ಪಡ್ಕೊಂಡ ಭಕ್ತಿ ಮಾಡಿ ಅಂತ ಹೇಳಿ ಹೇಳಿದಕ್ಕ ಎಲ್ಲಾ ಸಂಘದವರು ನಾವು ಹೌದ್ ಹೌದು ಎಲ್ಲ ಈ ಡೊಳ್ಳಿನ ಹಾಡಕ್ಕೆ ಎಷ್ಟು ಮಂದಿರ ಆ ಡೊಳ್ಳಿನ ಹಾಡಿನೊಳಗೆ ಹೌದು ಹೌದ್ ಹೌದ್ ಅದಕ್ಕೆ ಮಾಳಿಂಗರಾಯನ ಭಕ್ತಿ ಹೌದು ಜಗ್ಗಿನ ಬುಳ್ಳಪ್ಪ ಮಾಡ್ಯನ ಮಾಳಿಂಗರಾಯೀರ ಬೀರದೇವ್ರ ಭಕ್ತಿ ಮಾಳಿಂಗರಾಯ್ ಭಕ್ತಿ ರೇವಣ್ಣ ಮಾಡ್ಯನ ಹೌದು ಇವ್ರೆಲ್ಲಾ ಭಕ್ತಿ ಮಾಡಿ ಗುಡಿ ಕಟ್ಕೊಂಡಾರ ಹೌದು ಹೌದಲ್ರಿ ಹೌದೌದು ಭಕ್ತಿ ಮಾಡೇ ಮುಕ್ತಿ ಪಡೆದಾರ ಹೇಳಿದಾಗಿತ್ತು ನಾವ್ ಹೇಳಿದಾಗಿತ್ತು ಅವ್ರ ಏನತ್ತಾರೀಪಾ ಅವ್ರ ಹೇಳ್ತಾರ ಹೌದು ಸಂಘದಿಂದ ಅವ್ರು ಗುಡಿ ಕಟ್ಕೊಂಡಾರ ಬೀರಪ್ಪ ದೇವರ ಸಂಘ ಮಾಡಿ ಬೀರಪ್ಪನ ಸಂಘ ಮಾಳಿಂಗ ರಾಯ ಮಾಡ್ದೆ ಹೌದು ಹೌದು ಹಿಂಗೆ ಮಾಳಿಂಗ ಸಂಘದಿಂದ ಮುಕ್ತಿ ಹೊಂದ್ಯಾರ ಕೇಳ್ತಾರೆ ಮುಕ್ತಿ ಮುಕ್ತಿ ಹೊಂದ್ಯಾರನತಕ್ಕಂಥ ಮಾತು ನಮ್ಮ ಸ ಕಲಾವಿದರು ಹೇಳಿದರು ಹೇಳ್ಯಾರಲ್ರಿಪ್ಪ ಅದಕ್ಕೆ ಎಲ್ಲ ಇಲ್ಲಿ ಆಲ್ಮತ್ತದೊಳಗೆ ಒಡ್ಡಿ ಒಳಗೆ ಶಿವಸ್ಥಾನ ಮಂದಿ ಎಷ್ಟೋ ಜನ ಇಲ್ಲಿ ಸೇವಾ ಮಾಡ್ಯಾರ ಅದ ಹೌದಿಲ್ಲ ಹೌದು ಈ ಸದ ಸಾವಿರಾರು ಡೊಳ್ಳಿನ ಸಂಘಗಳದಾವು ಅದಾವು ಹೌದಲ್ಲ ಹೌದು ಒಂದು ಮಾತು ಹೇಳಿದ್ರು ಅವರು ಏನಂತ ಹೇಳಿ ಮನಿಮೀಯ ಮದಗೊಂಡ ಡೊಳ್ಳಿನ ಸಂಘಗಳನ್ನ ಮಾಡಿ ಮುಕ್ತಿ ಹೊಂದ್ಯಾರ ಅನ್ನತಕ್ಕಂತ ಮಾತು ಹೇಳಿದ್ರು ಹೇಳದಲ್ರಿಪ್ಪ ಹೌದಲ್ರಿ ಹೌದ್ ಹೌದ್ ಸದ್ಯ ಕುರುಗೋಟದವರು ಡೊಳ್ಳಿನ ಸಂಘ ಮಾಡ್ಯಾರ ಹೌದು ಹೌದಲ್ಲ ಹಿಡ್ಕಲದವರು ಸಂಘ ಮಾಡ್ಯಾರ ಹೌದು ಹೌದು ಮತ್ತ ಅಳಗುಬವಾಡ ಮಾಡ್ಯಾರ ಹೌದು ಹಿಂಗ ಎಲ್ಲೋ ಎಷ್ಟೋ ಮಂದಿ ಹಾಲು ಮತದೊಳ ಸಾವಿರಾರ ಹೌದು ಲಕ್ಷ ಲಕ್ಷಗಳ ಸಂಘ ಮುಕ್ತಿ ಹೊಂದಲಿಲ್ಲ ಸಂಘ ಮಾಡಿದ ಅವ್ರಿಗೆ ಸಂಘ ಮಾಡದವ್ರಿಗೆ ಮುಕ್ತಿ ಹೊಂದಲಕ್ಕ ಬರಂಗಿಲ್ಲ ಭಕ್ತಿ ಯಾರು ಮಾಡಿರ್ತಾರೋ ಭಕ್ತಿ ಯಾರು ಮಾಡಿರ್ತಾರ ಅವರು ಮುಕ್ತಿ ಹೊಂದಬೇಕದ ಅವ್ರ ಗುಡಿ ಕಟ್ಕೋಬೇಕಾಗ್ತದ ಅವ್ರು ಮಾತ್ರ ಮುಕ್ತಿಗೆ ಹೋಗಿ ಮುಟ್ತಾರ ಹೌದು ಅದಕ್ಕೆ ಹೇಳಿದ್ರ ಜ್ಞಾನಿಗಳು ಏನ್ ಹೇಳಿದ್ರಿಪ್ಪ ಭಕ್ತಿದಿಂದಲೇ ಮುಕ್ತಿ ಭಕ್ತಿದಿಂದಲೇ ಶಕ್ತಿ ಭಕ್ತಿದಿಂದಲೇ ವ್ಯಕ್ತಿ ಭಕ್ತಿ ಮಾಡಿದ್ರೆ ಜಗದಲ್ಲಿ ಮುಕ್ತಿ ಸರ್ವಜ್ಞ ಅಂತ ಹೌದು ಹೌದೌದು ಇನ್ನೊಂದು ಮಾತು ಹೇಳಿದ್ರಿ ಗೌಡ್ರ ಏನಂತ ಹೇಳ್ರಿಪ್ಪ ಭಕ್ತಿ ಮಾಡೋ ಗುರುಪದ ಮುಟ್ಟಿ ನಡಿಯಬೇಕು ಹೌದು ನಿಷ್ಠಿ ಮನಸ್ಸು ಎಂಬುದು ಬಾಳ ಕೊಟ್ಟಿ ಮನಸ್ಸು ಬಿಟ್ರ ನೀ ಪೂರ ಕೆಟ್ಟಿ ಕಾಟಿ ದೇ ಎಂಬುದು ಹೊಲದ ಗಟ್ಟಿ ಕಾಮ ಕ್ರೋಧ ಬೆಳೆದವ ಕಂಟಿ ಅರುವ ಎಂಬುದು ಹೂಡೋ ಕುಂಠಿ ಹಸನ ಮಾಡ ಹೊಲದನ ಕಂಟಿ ಕಾಂಟಿ ಕಾಟಿ ಹೋಗಂಗಿಲ್ಲ ಈ ಕಂಟಿ ಕಡಿ ಹೌದು ಅಷ್ಟ ಮದಗಳ ಸುಡು ಹೌದು ಆರು ಗುಣಗಳ ಅಳಿ ಅಳಿ ಮೂರು ಗುಣಗಳ ತಿಳಿ ಅವಾಗ ಅವಾಗ ಇಂಥ ಕಂಟಿ ಕಡಿ ಅದಕ್ಕೆ ದೇ ಎಂಬುದು ಹೊಲದ ಗಟ್ಟಿ ಕಾಮ ಕ್ರೋಧ ಬೆಳೆದವ ಕಂಟಿ ಅರುವ ಎಂಬುದು ಹೂಡೋ ಕುಂಟಿ ಹಸನ ಮಾಡ ಹೊಲದನ ಕಂಟಿ ಹೌದು ಹೌದು ಏ ಶಿವ ಮಂತ್ರ ನುಡಿಯೋ ಗಟ್ಟಿ ಸಾಕ್ಷಾತ್ ತಗದು ಗುರುವಿನ ಬೆಟ್ಟಿ ಬವ ಎಂಬು ಸಾಗರ ಗಟ್ಟಿ ಇರುವ ನೀನು ಮಂದಿರ ಹೌದು ಹೌದೌದು ಹೇಳಿದ್ರ ಅವರು ಹೌದು ಸಂಘ ಮಾಡಿದ್ರ ಮುಕ್ತಿ ಹೊಂತದ ಹೇಳಿದ್ರು ಹೌದು ಹೌದು ಹೌದಲ್ಲ ಹೌದು ಸಂಘ ಅಂದ್ರೆ ಯಾಕ ಮಂದಿ ನಾವು ಇದಕ್ಕೆ ಏನತ್ತಾರ ಸಂಘತಾರ ಸಂಘ ಹತ್ತರ ಮತ್ತು ಏನತ್ತಾರ ಏನತ್ತಾರ್ರೀಪ ಸಂಕೀರ್ತನೆ ತರ ಸಂಕೀರ್ತನೆ ಇದು ನಾವು ನೀವು ಕೂಡ್ಕೊಂಡು ಮಾಡೋದಕ್ಕೆ ಸಂಕೀರ್ತನೆ ಅಂತಾರ ಇದಕ್ಕೆ ಸಂಘ ಹೌದು ಆದ್ರೆ ಇದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಟುವಂತ ಅಲ್ಲ ದಾರಿ ಅಲ್ಲ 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 ಹ ಸಂಘದಲ್ಲಿ ಒಡಕದ ಸಂಘದಲ್ಲಿ ಜಗಳದ ಹೌದು ಸಂಘದಲ್ಲಿ ಈ ಕೋಪದ ಹೌದು ಸಂಘದಿಂದ ಎಷ್ಟೋ ಮಂದಿ ಬಂಗಾರ್ಯಾರ್ಟೋಮ್ ಹೋಗ್ಯಾರ ಹೌದು ಎಷ್ಟೋ ಮಂದಿ ತಮ್ಮ ಸಂಘ ಮಾಡಿ ಹೊಲ ಹಾಳ ಆಗಿಲ್ಲ ಹೌದೌದು ಅದಕ್ಕ ಭಕ್ತಿ ಅನ್ನತಕ್ಕಂತ ಬಾಳ ಶ್ರೇಷ್ಠದ ಶ್ರೇಷ್ಠ ಐತ್ರಿಪ ಅದಕ್ಕೆ ದಾಮಾಜಿ ಪಂತ ಹೌದು ಪಾಂಡು ರಂಗನ ಭಕ್ತಿ ಮಾಡ್ತಿದ್ದ ಮಾಡ್ತಿದ್ದ ಕಲ್ಲ ಕೈಯಾಗ ಕಲ್ಲ ತಾಳ ಹಿಡಿದು ಇಟ್ಟೋಬ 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 ಹೋಬ ಇಟ್ಟೋ ಹೌದು ಆದ್ರ ಕರೆ ಏನ್ ಮಾಡ್ನಪ್ಪ ಅಂದ್ರ ಪಾಂಡುರಂಗನ ಜ್ಞಾನದೊಳಗ ಹೌದು ಪಾಂಡುರ ಧ್ಯಾನ ಮಾಡ್ಕೊತ ಏನ್ ಮಾಡದ ತನ್ನ ಹೊಲದ ತನ್ನ ರಾಜನ ಬಿದರ್ ರಾಜನ ಹೌದು ಆ ತಯ್ಯ ಕೈಯನ ಹಾಳಾಗಿರ್ತಕ್ಕಂತ ದಾಮಾಜಿ ಅಂತ ಹೌದು ಎಲ್ಲಾ ಈ ಬಡವರು ನೋಡಿ ಹೌದೌದು ಈ ದುರ್ದುಕಾಲ ಬಿದ್ದಾಗ ಹೌದು ಎಲ್ಲಾ ಬಡವರಿಗೆಲ್ಲಾ ದಾನ ಮಾಡಿಬಿಟ್ಟ ಬೀದರ್ ರಾಜ್ಯ ಹಿಡ್ಕೊಂಡು ಒಯ್ದು ಅವ್ನ ಯಾರನ್ರಿ ಯಾರೀಪ ಅವಾಗ ಆ ಪಾಂಡುರಂಗನ ಭಕ್ತಿ ಮಾಡ್ತಿದ್ನಲ್ಲ ಹೌದ್ ಪಾಂಡುರಂಗ ಬಂದು ಹೌದ್ ಆ ಬೀದರ್ ರಾಜ್ಯನ ವಾಡ್ಯದೊಳಗ ಇಳು ಇಳುದು ಇಳು ಹೇಳಿ ನನ್ನ ಮಾಲಕನ ನೀ ಕರ್ಕೊಂಡ್ ಬಂದಿ ಇವತ್ತ ನನ್ನ ಮಾಲಕ ನಿನ್ನೂ ಎಳ್ಕೊಂಡ್ ಬಂದಿಯಪ್ಪ ಅಂತಂದ್ರೆ ಅಂತಂದ್ರ ನಾನು ನಮ್ಮ ನೀ ಸೃಷ್ಟಿಕರ್ತ ಹೌದ್ ನಾನು ಇದ್ದಿನ ಇದ್ ಹೇಳಲಿಲ್ಲ ನಮ್ಮ ಮಾಲಕ್ಕ ಇವತ್ತು ನಿಮ್ ಮನೆಗೆ ನಿಮ್ಮ ಆಳುಗಳು ಎಳ್ಕೊಂಡ್ ತರ್ಲಕತ್ತಾರ ಹೌದು ಅದಕ್ಕೆ ಒಂದ್ ಏನೋ ಲುಕ್ಸನ್ ಆಗ್ಯದ ನಿಂದು ಎಷ್ಟು ತಗೊಂಡ ಹೌದು ಅವಾಗ ಸೃಷ್ಟಿಕರ್ತ ಪರಮಾತ್ಮ ಹೌದು ಪಾಂಡೂರ್ ನಗರ ಇದ್ದ ಎಷ್ಟು ಕುಡಿತವೋ ಸಾವಿರಾರು ಹಾಗೇನ ಜೋಳ ಹಾಳು ಮಾಡ್ಯಾನ ಹೌದು ಹೌದು ರೊಕ್ಕ ರೂಪಾಯಿ ದಾನ ಮಾಡಿ ಬಿಟ್ಟಾನ ಮಂದಿಗೆ ಹಂಚ್ಯಾನವು ಹಾ ಎಲ್ಲ ಹಾಳು ಮಾಡಿಬಿಟ್ಟಾನ ನೀ ಏನು ಕುಡಿತು ಅಂದ ಮಳ್ಳಂದ ಅಂದ ಹೌದು ಅವ ಸೊಂಟ್ರ ಮೇಲೆ ಕೈ ಇಟ್ಟು ಹಿಂಗ ಜಾರ್ಸಿ ಬಿಟ್ಟ ಹೌದು ಮುತ್ತು ರತ್ನ ಡಿಗಿಗಟ್ಲೆ ಬಿತ್ತ್ರಿ ಪಾಜ್ಯ ವಾರ್ಡಿದೊಳಗೆ ಬಿತ್ತು ಹೌದು ಹೌದು ಅವಾಗ ರಾಜ ಬಿದ್ದ ಅವಾಗ ಬೀದರ್ ರಾಜ ಅಂತನ ಏನಾಯ್ತಾನ್ರೀಪ್ಪ ಯಪ್ಪಾ ನೀ ಹಂತ ಗಪ್ ಗಪ್ರಿ ಎಂತ ನಿನ್ನಲ್ಲಿ ಶಕ್ತಿ ಅದ ಹೌದು ಹೌದು ಎಂತ ನಿನ್ನ ಮದ ತಿಳ್ಕೊಂಡ ಅವಾಗ ಬೀದರ್ ರಾಜನ ವಾಡಿದೊಳಗ ಪಾಂಡುರಂಗ ಮಾಯ ಹೋದ ಇದು ಭಕ್ತಿ ಮಾಡಿದ್ರ ಭಕ್ತಿ ಮಾಡಿದ್ರಿಂದ ಇಂತ ಒಂದು ಹೌದು ಹೌದು ಮತ್ತು ಈ ಬಂಧನ ಬಿಡಿಸೋಳಕ್ ಬರ್ತದ ಮುಕ್ತಿ ಹೋಲಕ್ಕೂ ಬರ್ತದೆ ಬರ್ತದ ಭಕ್ತಿಯಲ್ಲಿ ಅದಕ್ಕ ಸಂಘ ಮಾಡಿದ್ರ ಏನು ಸಿಗಂಗಿಲ್ಲ ಸಂಘದಿಂದ ಬಹಳ ವಿಕ್ನದಂತ ಮಾತು ಹೇಳಿ ಹೇಳಿ ಅದಕ್ಕ ಬಾಳೇನು ಮಾತಾಡೋದು ಬೇಡ ಹೌದು ಹೌದ್ರಿ ಎತ್ತ ಪ್ರಕಾರ ನಮ್ಮ ಕಮಿಟಿ ಹಿರಿಯರು ಹೌದು ಪ್ರಶ್ನೆ ಕೇಳ್ಯಾರ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರು ಹದಿನಾರು ಸಾವಿರ ಹೆಂಡರು ನೂರ ಒಂದು ಮಂದಿ ಅಲ್ಲ ಎಂಟು ಮಂದಿ ಪಟ್ಟದ ಸ್ತ್ರೀಯರು ಸ್ತ್ರೀಯರು ಹೌದು ಹೌದು ಇವರು ಕೃಷ್ಣನ ಹೆಂಡ್ರದಾರ ಹೆಂಡ್ರದರ್ ಕರೆ ಹೌದು ಮಕ್ಕಳು ಎಷ್ಟು ಮಂದಿ ಅನ್ನತಕ್ಕಂತ ಮಾತು ಮಾತು ನಿಮಗೆ ತಿಳಿದ ಪ್ರಕಾರ ತಿಳಿದ ಪ್ರಕಾರ ಹೌದು ಹೌದು ಅಧ್ಯಾತ್ಮ ಜೀವಿಗಳು ಹೇಳ್ತಾರೀ ಏನ್ ಹೇಳ್ತಾರ ಕೃಷ್ಣನ ಬಲ್ಲಿ ನಾರದ ಮುನಿ ಬಂದತ್ತ ಹೇಳಿ ಕೃಷ್ಣನ ಬಲ್ಲಿ ನಾರದ ಮುನಿ ಬಂದ ಹದಿನಾರು ಸಾವಿರ ಹೆಂಡ್ರದಾರ ಹೌದು ಎಂಟು ಮಂದಿ ಪಟ್ಟದ ಸ್ತ್ರೀಯರ ಅದಾರ ಅದಾರ ಆದ್ರ ಕರೆ ಹೌದು ಸ್ವಲ್ಪ ಹೌದೌದು ಎಷ್ಟು ಮಂದಿ ಇದ್ರು ಕೂಡ ಹೌದು ಅದಕ್ಕೆ ನಮಗ ಒಬ್ರು ನೀನು ಹೌದು ನನ್ನ ನನ್ನ ನಾನು ಕೂಡ ಹೌದು ಅವರು ಬಲ್ಲಿ ಹೋಗಬಹುದಂದಾಗ ಹೌದು ಅವಾಗ ಕೃಷ್ಣ ಹೇಳ್ತಾನ ಏನ್ ಕೇಳಿದ್ರೆ ಕೇಳಿದ್ರ ಏನ್ ರೀಪ್ಪ ಆಯ್ತಪ್ಪ ನಾರದ ಯಾವಾಗ ಹಿಂಗತ್ತಿ ಅಂದ್ರ ಹೌದು ಹೋಗಿ ಬಿಡುವಲ್ಲ ತಂದಾಗ ಹೌದು ಅವಾಗ ನಾರದ ಹೋತನ ಹೌದು ಎಲ್ಲಾ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರು ಗೋಪಿಕಾ ಸ್ತ್ರೀಯರಲ್ಲಿ ಹೌದು ಹೋದಾಗ ಎಲ್ಲ ಮನೆಯೊಳಗ ಮನೆಯೊಳಗ ಕೃಷ್ಣ ಕೃಷ್ಣನೇ ಇರ್ತಾನ ಕಾಣ್ತಿದ್ದ ಅವಾಗ ಕೃಷ್ಣ ಕಂಡ ಅವಾಗ ಹೌದು ಹೌದು ಆ ನಾರದ ಮುನಿ ತತ್ತಾಸ್ತಯಪ್ಪ ತತ್ತಾಯ್ತು ತಪ್ಪಾಯ್ತು ಹೌದು ಹೌದು ನಿನಗೆ ಶರಣ ಆದೇನು ಹೌದು ಅದಕ್ಕೆ ನೀರ ಜಾಗ ಯಾವ್ದು ಇಲ್ಲ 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 ಹೇಳಿ ಅಧ್ಯಾತ್ಮ ಜೀವಿಗಳು ಹೇಳ್ತಾರ ಹೌದೌದು ಇನ್ನು ಜ್ಞಾನದ ಹೌದೌದು ಜೀವಿಗಳು ಏನೋ ಬರ್ದಾರಪ್ಪ ಏನಾರ ಎಂಟು ಮಂದಿ ಪಟ್ಟದ ಸ್ತ್ರೀಯರಿಗೆ ಹೌದು ಎಂಟು ಮಂದಿ ಒಬ್ಬೊಬ್ಬರಿಗೆ ಹತ್ತ ಮಂದಿ ಹೌದು ಮಕ್ಕಳದ ಹಿಂಗ್ ಎಂಬತ್ತು ಮಂದಿ ಮಕ್ಕಳ ಹಿಂಗ ಹೇಳ್ತಾರ ಹಿಂಗ ಪುರಾಣಕರು ಬರ್ದಾರ ಹೌದ ಹೌದು ಇದು ನಮಗೆ ಎಷ್ಟು ತಿಳಿತದ ಹೌದು ಇದ್ರ ಬಿಟ್ಟು ಯಾರು ಇದ್ರ ಹೇಳ ಸಹ ಕಲ ಹೇಳ್ತಾರ ಹೇಳ್ತಾರಿ ಅದಕ್ಕೆ ಬಾಳೆನೂ ಮಾತಾಡೋದು ಬೇಡ ಹೌದೌದು ಅದಕ್ಕೆ ಗದ್ದಲದಾಗ ಬಿದ್ದು ಅದೇಡಿ ಸಹ ಬೇಡ ಗುರುವಿನ ಗುರುತ ಹಿಡಿ ಮಾನವನ ಜನ್ಮದ ಮರ್ಮ ತಿಳಿದಾಗ ಮಾಧವ ಹಿಡಿತನ ಕೊಡಿ ಕೊಡಿ ಕೊಡಿಮತ್ತ ಹಾದಿ ಪಕ್ಕ ತಿಳ್ಕೊರ ತಮ್ಮ ದೇಹ ಎಂಬುದೊಂದು ಗುಡಿ ಕೊಡಿ ಗುಡಿ ಆರು ಮಂದಿಗೆ ಅಧಿಕಾರ ಕೊಡಬೇಡ್ರಿ ಅದರವ್ರಿಗೆ ಕಿಡಿಗೇಡಿ ಕಿಡಿಗೇಡಿ ಸಲಿಗೆ ಕೊಟ್ಟರೆ ಬಲಿ ಹಾಕತ್ತರ ಬೆನ್ನತ್ತಿ ಅಡಿ ಅಡಿ ನಿಂದು ನೀನೆ ತಿಳುವ ತಮ್ಮ ಮಂದಿ ಬೇಡ ಮೌನ ಎಂಬುದು ಬಂಗಾರ ಚಡಿ ಚಡಿ ಚಳಿ ಚಡಿಮದ ದಾರಿಯುದು ದಾಧಿಲಿ ಮಾಡಿದರ ಬಿಟ್ಟಿದ್ದರ ಸ್ಥಾನ ಪವಿತ್ರ ಪಾವನ ಇದ್ದಂಗ ಯಾರು ನುಡಿ ಮಾಡುದಕ್ಕೆ ಕಟ್ಟಾರ ಕಲ್ಲಿನ ಗುಡಿ ಹೌದಾ ಭಕ್ತಿ ಮಾಡಿ ಭಕ್ತಿ ಮಾಡಿ ಕಟ್ಟರ ಕಲ್ಲಿನ ಗುಡಿ ಸಂಘ ಮಾಡಿ ಯಾವ ಕಟ್ಟೆನ ಗುಡಿ ಹೇಳಿಪ್ಪ ಅದಕ್ಕೆ ಎತ್ತ ಪ್ರಕಾರ ನಾಲ್ಕು ಹಾಡಿ